Garuda Express, an international courier service.
ನಮಸ್ಕಾರ. ಇಂದಿನ ಪಂಚಾಂಗ ಹಾಗೂ ರಾಶಿ ಭವಿಷ್ಯ. ಇಂದು ದಿನಾಂಕ 16/6/2017 ಶುಕ್ರವಾರ. ಇಂದು ಸೂರ್ಯೋದಯ ಬೆಳಿಗ್ಗೆ 5:54ಕ್ಕೆ, ಸೂರ್ಯಾಸ್ತ ಸಂಜೆ 6:47ಕ್ಕೆ, ಚಂದ್ರ ಉದಯ ಮಧ್ಯಾಹ್ನ 11:22ಕ್ಕೆ, ಚಂದ್ರ ಅಸ್ತ ರಾತ್ರಿ 12:01ಕ್ಕೆ. ಹೇವಿಳಂಬಿ ನಾಮ ಸಂವತ್ಸರವಿದು. ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲ ಪಕ್ಷ, ತಿಥಿ ಸಪ್ತಮಿ, ನಕ್ಷತ್ರ ಶತಾಭಿಷ. ಇನ್ನು ಆಯಾ ರಾಶಿ ಭವಿಷ್ಯದ ಬಗ್ಗೆ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಇರುವವರಿಗೆ ಸಮಸ್ಯೆಗಳು ನಿವಾರಣೆಯಾಗಿ ಕುಟುಂಬದಲ್ಲಿ ಸಂತೋಷದ ವಾತಾವರಣ ಚಿಮ್ಮುತ್ತದೆ. ಎಲ್ಲೆಲ್ಲೂ ಸಂತೋಷ ಕಂಡುಬರುತ್ತದೆ. ಸುಖ ಶಾಂತಿ ನಿಮ್ಮದಾಗಿರುತ್ತದೆ. ಶುಭ ದಿನವಾಗಿದೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯಲ್ಲಿರುವವರಿಗೆ ಉದ್ಯೋಗದಲ್ಲಿ ಬಡ್ತಿ ಕಂಡು ಬಂದಿದೆ. ಹಾಗೆಯೇ ಅಧಿಕಾರಿಗಳಿಂದ ಪ್ರಶಂಸೆಗೆ ಪಾತ್ರರಾಗುತ್ತೀರಾ. ಶುಭ ದಿನವಾಗಿದೆ. ಮನಸ್ಸು ಉಲ್ಲಾಸದಿಂದ ಕೂಡಿರುತ್ತದೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರುವವರಿಗೆ ದ್ರವ್ಯಾನುಕೂಲ ಆಗಲಿದೆ. ಹಾಗೆಯೇ ಅಂದುಕೊಂಡ ಕೆಲಸಗಳೆಲ್ಲ ಕೈಗೂಡುತ್ತವೆ. ಕಾರ್ಯಸಿದ್ಧಿ ನಿಮ್ಮದಾಗಿರುತ್ತದೆ. ಹೀಗಾಗಿ ಶುಭ ದಿನವಾಗಿದೆ. ಇನ್ನು ಕಟಕ ರಾಶಿ. ಕಟಕ ರಾಶಿಯಲ್ಲಿರುವವರಿಗೆ ಹಿತೈಷಿಗಳ ಸಲಹೆ ಮನ್ನಣೆಯನ್ನು ನೀಡುತ್ತದೆ. ಶುಭವಾಗಿದೆ. ಒಳ್ಳೆ ಕೆಲಸಗಳಿಗೆ ಒಳ್ಳೆ ದಿನ. ಇನ್ನು ಸಿಂಹರಾಶಿ. ಸಿಂಹರಾಶಿಯಲ್ಲಿರುವವರು ನೌಕರಿಯಲ್ಲಿ ಸ್ವಲ್ಪ ಕಿರಿಕಿರಿ ಕಂಡು ಬಂದರೂ ತಾಳ್ಮೆಯಿಂದ ವ್ಯವಹರಿಸಬೇಕಾಗುತ್ತದೆ. ಆದ್ದರಿಂದ ಸ್ವಲ್ಪ ನೀವು ಸಹನೆಯಿಂದ ತಾಳ್ಮೆಯಿಂದ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿರುವವರಿಗೆ ಮಡದಿಯೊಂದಿಗೆ ಮನಸ್ತಾಪ ದೂರವಾಗಿ ಕುಟುಂಬದಲ್ಲಿ ಶಾಂತಿ ಕಂಡುಬರುತ್ತದೆ. ಸುಖ ಇದೆ, ಮನಸ್ಸಿಗೆ ಉಲ್ಲಾಸವೂ ಇದೆ. ಹೀಗಾಗಿ ಶುಭ ದಿನವಾಗಿದೆ. ಇನ್ನು ತುಲಾರಾಶಿ. ತುಲಾರಾಶಿಯಲ್ಲಿರುವವರು ಆಪ್ತ ಸ್ನೇಹಿತರ ದಿಢೀರ್ ಭೇಟಿಯಿಂದ ಸಂತೋಷವನ್ನ ಹೊಂದುತ್ತೀರಾ. ಅವರೊಂದಿಗೆ ಕಾಲ ಕಳೆದು ಮನಸ್ಸನ್ನ ಉಲ್ಲಾಸಿತವಾಗಿ ಮಾಡಿಕೊಂಡಿರುತ್ತೀರಾ. ಇಂದು ಶುಭ ದಿನವಾಗಿದೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಇರುವವರು ವ್ಯಾಪಾರದಲ್ಲಿ ಹೆಚ್ಚಿನ ಲಾಭವನ್ನ ಪಡೆಯುತ್ತೀರಿ. ಇನ್ನು ಧನುಸು ರಾಶಿ. ಧನುಷ್ ರಾಶಿಯಲ್ಲಿರುವವರಿಗೆ ಇಂದು ಮನೆಯಲ್ಲಿ ದೇವತಾ ಕಾರ್ಯ ಕೈಗೊಳ್ಳುವ ಸಾಧ್ಯತೆಗಳಿವೆ. ದೈವ ಕೈಂಕರ್ಯಕ್ಕೆ ಇಂದು ಶುಭ ದಿನವಾಗಿದೆ. ಇನ್ನು ಮಕರ ರಾಶಿ. ಮಕರ ರಾಶಿಯಲ್ಲಿರುವವರು ಹೂಡಿಕೆ ವಿಷಯದಲ್ಲಿ ತಜ್ಞರ ಸಲಹೆಯನ್ನ ಪಡೆಯಿರಿ. ದುಡುಕಿ ವ್ಯವಹಾರವನ್ನ ಕೈಗೊಳ್ಳಬೇಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯಲ್ಲಿರುವವರು ಕಾರ್ಯಸಿದ್ಧಿ ಆಗುತ್ತದೆ. ಚಿಂತೆ ದೂರವಾಗಲಿದೆ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿರುವವರು ಪ್ರಯಾಣಿಸುವಾಗ ಸ್ವಲ್ಪ ಜಾಗೃತಿಯನ್ನ ವಹಿಸಬೇಕು. ಎಚ್ಚರದಿಂದ ಪ್ರಯಾಣವನ್ನ ಮಾಡಿಕೊಳ್ಬೇಕು. ಅಜಾಗರೂಕತೆ ಅನವಸರವಾದ ಕಷ್ಟಗಳಿಗೆ ಎಡೆ ಮಾಡಿಕೊಡುತ್ತದೆ. ಹೀಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಹೀಗಿದೆ ಆಯಾ ರಾಶಿ ಭವಿಷ್ಯಗಳು. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಶುಭವಾಗಲಿ. ಶುಭ ದಿನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.